ಹಾಯ್ ಫ್ರೆಂಡ್ಸ್, ನಮಸ್ತೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಂದರೆ pmkisan ಸಮ್ಮಾನ್ ನಿಧಿ ಯೋಜನೆಯ ಒಂದು ವಿಶೇಷವಾದ ಅಪ್ಡೇಟ್ ಬಂದಿದೆ. ಏನು ಎತ್ತ ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇನ್ನು 18ನೇ ಕಂತಿನ pmkisan ಸಮ್ಮಾನ್ ನಿಧಿ ಯೋಜನೆ ಯಾವಾಗ ಬರುತ್ತೆ ಅಂತ ಎಲ್ಲರೂ ಕೂಡ ರೈತರು ಓಕೆ ಕಾಯ್ತಾನೆ ಇದ್ದಾರೆ. ಯಾವಾಗ ಬರುತ್ತೆ ನಮ್ಮ ಕಿಸಾನ್ ಯೋಜನೆ, ನಮಗೆ ಅವಶ್ಯಕತೆ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ತಾನೆ ಇದ್ದಾರೆ. ಅದನ್ನು ಅಪ್ಡೇಟು ಕೂಡ ಕೊಟ್ಟಿದ್ದಾರೆ, ಯಾವಾಗ ಬರುತ್ತೆ ಏನು ಎತ್ತ ಅಂತ. ಅದನ್ನೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿ. ಅದನ್ನು ನಾವು ಪ್ರೂಫ್ ಮುಖಾಂತರ ತೋರಿಸ್ತೀವಿ ನಿಮಗೆ ಯಾವಾಗ ಬರುತ್ತೆ ಅಂತ ಹೇಳಿ. ಓಕೆ, ವಿತೌಟ್ ಪ್ರೂಫು ತೋರಿಸಿದ್ರೆ ನಿಮಗೆ ನಂಬಿಕೆ ಬರಲ್ಲ. ಹಾಗಾಗಿ ಎಲ್ಲ ಕೆಲವೊಂದು ಯೂಟ್ಯೂಬ್ ಚಾನಲ್ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡ್ದು ಬರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಥೆಂಟಿಕ್ ಇನ್ಫಾರ್ಮೇಷನ್ನ ನಾವು ತೋರಿಸ್ತೀವಿ. ಇವಾಗ ನೀವೇ ನೋಡ್ಬೋದು, ಇದು ಅಥೆಂಟಿಕ್ ಇನ್ಫಾರ್ಮೇಷನ್ ಆಗಿರುತ್ತೆ. ಓಕೆನಾ? ಈ ಹಣದಿಂದ ಎಷ್ಟೋ ಜನ ಅವರ ಒಳಿತನ್ನು ಮಾಡ್ಕೊಂಡಿದ್ದಾರೆ, ಕೆಡುಕು ಅನ್ನೋದಕ್ಕಿಂತ ಒಳಿತನ್ನು ಮಾಡ್ಕೊಂಡಿದ್ದಾರೆ. ಈಗ ನಾವು ಪ್ರೂಫನ್ನು ತೋರಿಸ್ತೀನಿ, ನೀವೇ ನೋಡಿ. ನೋಡಿ, ಪ್ರೂಫನ್ನು ತೋರಿಸ್ತೀನಿ ಅಂತ ಹೇಳಿದ್ದೀನಿ. According to pmkisan website, PM Modi is expected to release the 18 installment pmkisan scheme on October 5th, 2004. To check your status as beneficiary of the pmkisan scheme online, please follow this website steps. Access the official pmkisan website, navigate the beneficiary account. Okay, ಅಲ್ಲೇ ವೆಬ್ಸೈಟಲ್ಲೇ ಕೊಟ್ಬಿಟ್ಟಿದ್ದಾರೆ ಏನಂತ, ಅಕ್ಟೋಬರ್ 5ರಂದು ನಿಮಗೆ ಜಮಾ ಆಗುತ್ತೆ pm kisan ಯೋಜನೆಯ ಹಣ ಅಂತ ಹೇಳಿ ಕೊಟ್ಟಿದ್ದಾರೆ. ನೀವು ಕೂಡ ಅದ್ರ ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡ್ಕೋಬೋದು, ನಿಮ್ಮದು pm kisan status ಎಲ್ಲಿದೆ, ಏನು ಎತ್ತ ಅಂತ ಹೇಳಿ. ನೀವು ಕೂಡ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡೋದು ಗೊತ್ತಾಗದೇ ಇದ್ದರೆ ಯಾವುದಾದ್ರೂ ಸೈಬರ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇನ್ನು ಏನಾದರೂ ನಿಮಗೆ ಪ್ರಾಬ್ಲಮ್ ಇದ್ದರೆ ರೈತ ಸಂಪರ್ಕ ಕೇಂದ್ರಕ್ಕೂ ಕೂಡ ಕಾಲ್ ಮಾಡ್ಬೋದು. 18004253535 ಈ ನಂಬರ್ಗೆ, 3553 ಈ ನಂಬರ್ಗೆ ನೀವು ಕಾಲ್ ಮಾಡಿ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ತಿಳ್ಕೊಬೋದು. ಓಕೆ, ನಿಮ್ದು ಏನಾದರೂ pm kisan ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಪ್ರಾಬ್ಲಮ್ ತೊಡಕುಗಳು ಕಂಡು ಬಂದರೆ ಅಥವಾ ಅಮೌಂಟ್ ಬರದೇ ಇರೋದು ಪ್ರಾಬ್ಲಮ್ ಆಗಿದ್ದರೆ, eKYC ಮಾಡಿಸ್ದೇ ಇದ್ದರೆ, ಪ್ರತಿಯೊಂದು ಕಡೆ ಈ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ನ ಅವ್ರು ಕೊಡ್ತಾ ಹೋಗ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye.